ಮಾನ್ಯ ಅಧ್ಯಕ್ಷರೇ ಅವಕಾಶ ಧನ್ಯವಾದಗಳು ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎರಡ್ ಸಾವಿರದ ಐವತ್ತೊಂಬತ್ತನ್ನ ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಮಾನ್ಯ ನಗರಾಭಿವೃದ್ಧಿ ಸಚಿವರು ಉತ್ತರವನ್ನ ಸಮರ್ಪಕವಾಗಿ ಒದಗಿಸಿದ್ದಾರೆ ಆದರೆ ನನ್ನ ಪ್ರಶ್ನೆ ಇಷ್ಟೇನೆ ಎರಡು ಸಾವಿರದ ಒಂದರಲ್ಲಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನಾನು ನಗರಸಭಾ ಸದಸ್ಯ ಕಾಂಗ್ರೆಸ್ ಪಕ್ಷದಿಂದನೇ ಆಗಿದ್ದೆ ಆಗ ಬೇಲೂರಿನ ಎಗಚಿಯಿಂದ ಚಿಕ್ಕಮಗಳೂರು ನಗರಕ್ಕೆ ಸುಮಾರು ಇಪ್ಪತ್ತ್ ಕೋಟಿ ರೂಪಾಯಿ ಯೋಜನೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಮಾಡಿತ್ತು ಅದು ಸಮರ್ಪಕವಾಗಿ ಚಿಕ್ಕಮಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇತ್ತು ಆದರೆ ಕಳೆದ ಸರ್ಕಾರದಲ್ಲಿ ಈ ಅಮೃತ್ ಯೋಜನೆ ಅಡಿಯಲ್ಲಿ ನೂರ ಆರು ಕೋಟಿ ಪರಿಷ್ಕೃತ ನೂರ ಮೂವತ್ತಾರು ಕೋಟಿ ಯೋಜನೆ ಅಡಿ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಟ್ವೆಂಟಿ ಫೋರ್ ಇಂಟು ಬಾರ್ ಸೆವೆನ್ ನೀರು ಕೊಡ್ತೇವೆ ಅನ್ನೋ ಒಂದು ಅಮೃತ ಯೋಜನೆಯನ್ನ ತಂದಿದ್ದು ಬಹುಶಃ ನಮ್ಮ ಚಿಕ್ಕಮಗಳೂರು ನಗರದ ಜನತೆಗೆ ಒಂದು ಬಿಳಿ ಆನೆ ಮರಿನ ತಂದು ಬಿಟ್ಟಂತೆ ಆಯ್ತು ಯಾಕೆ ಅಂತ ಹೇಳಿದ್ರೆ ದಿನ ಬಿಟ್ಟು ದಿನ ನಾವು ಸಮರ್ಪಕವಾಗಿ ಏಳು ಕೊಡ್ತೀವಿ ನೀರು ಅಂತೇಳಿ ಇವತ್ತು ನಿಜವಾಗ್ಲೂ ವಾರಕ್ಕೆ ಎರಡು ದಿವಸ ನೀರು ಕೊಡಕ್ ಆಗ್ತಾ ಇಲ್ಲ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಒಂದನೇ ಇಸ್ವಿನಲ್ಲಿ ಮಾಡಿದ ಜಾಕ್ವೆಲ್ಗೆನೆ ಇವ್ರು ಮತ್ತೆ ಅದೇ ಜಾಕ್ವೆಲ್ ನ ಉಪಯೋಗಿಸಿಕೊಂಡ್ರು ಅವತ್ತು ಆರ್ನೂರ ಐವತ್ತು ಎಚ್ ಬಿ ಎರಡು ಮೋಟರ್ ನ ಅಳವಡಿಸಿದ್ರು ಇವ್ರು ಅದೊಂದು ತೆಗೆದು ಎಂಟುನೂರ ಐವತ್ತು ಎಚ್ ಬಿ ಎರಡು ಮೋಟರ್ ಹಾಕಿದ್ರು ಕೆಲವು ಚೇಂಜ್ ಮಾಡಿದ್ರು ಆದ್ರೆ ಅಧ್ಯಕ್ಷ ಆಗ್ಲೇ 23 ಕೋಟಿ ಸಮರ್ಪಕವಾಗಿ ಮಾಡಿದ್ವಿ ನೂರ ಮೂವತ್ತು ಕೋಟಿ ಆರುಪಯೋಗಿಸಿ ಮಾಡಿದ್ರು ಇವತ್ತು ಸಹ ನಮ್ಮ ಚಿಕ್ಕಮಗಳೂರು ನಗರಕ್ಕೆ ಸಮರ್ಪಕವಾಗಿ ನೀರು ಕುಡಿಲಿಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರತಕ್ಕಂತ ನಗರದ ಜನ ಇವತ್ತು ಇಡೀ ಹಿಂದೆ ಈ ಸ್ಕೀಮ್ ನ ಮಾಡಿದಂತ ಸರ್ಕಾರ ಅವತ್ತಿದ್ದಂತ ಅಧಿಕಾರಿಗಳಿಗೆ ಶಾಸಕರಿಗೆ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ ಅವ್ರು ಮಾಡಿರೋ ಕ್ರಮ ನಾವು ತೊಳೆಯುವ ಕೆಲಸ ಮಾಡಬೇಕು ಅಲ್ಲ ಒಂದ್ ನಿಮಿಷ ಈ ಸಮಸ್ಯೆಗಳನ್ನ ನಾವು ಮಾನ್ಯ ನಗರಾಭಿವೃದ್ಧಿ ಸಚಿವರ ಗಮನಕ್ಕೆ ತಂದಾಗ ಮಾನ್ಯ ನಗರಾಭಿವೃದ್ಧಿ ಕಾರ್ಯದರ್ಶಿಗಳ ಗಮನಕ್ಕೆ ತಂದಾಗ ಅವರಿಬ್ಬರು ತಕ್ಷಣವೇ ಎರಡು ಬಾರಿ ಈಗಾಗಲೇ ನಗರಾಭಿವೃದ್ಧಿ ಸಚಿವರು ನಗರಾಭಿವೃದ್ಧಿ ಕಾರ್ಯದರ್ಶಿಗಳು ನಮ್ಮ ಚಿಕ್ಕಮಗಳೂರಿಗೆ ಆಗಮಿಸಿ ಆ ಒಂದು ಪರಿಶೀಲ ಪ್ರಗತಿ ಪರಿಶೀಲನಾ ಸಭೆ ಮಾಡಿದ್ರು ಅದಕ್ಕೆ ನಾನು ಅವರಿಬ್ಬರಿಗೂ ಮೊದಲು ಧನ್ಯವಾದಗಳನ್ನ ಸಲ್ಲಿಸಿದ್ದೇನೆ ಅವರಿಬ್ಬರು ಪ್ರಗತಿ ಪರಿಶೀಲನಾ ಸಭೆ ಮಾಡಿದ ಆ ಇನ್ನೂ ನಮ್ಮ ಸಮಸ್ಯೆ ಯಾಕೆ ಅದಕ್ಕೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ ಯಾಕೆ ಅಂತ ಹೇಳಿದ್ರೆ ಇದು ಮನೆ ಅಧ್ಯಕ್ಷರೇ ನೋಡಿ ಎಂಟುನೂರ ಐವತ್ತು ಎಚ್ ಪಿ ಎರಡು ಮೋಟರ್ತಾರೆ ಎರಡ್ ಸಾವಿರದ ಇಪ್ಪತ್ತೆ ಇಸ್ವಿಲಿ ಹ್ಯಾಂಡ್ ಓವರ್ ಮಾಡ್ತಾರೆ ಅವತ್ತು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿ ಒಂದು ವಾರ ಬಿಟ್ಟು ಹೋದ್ರೆ ಅಲ್ಲಿ ಮೋಟರ್ ಕೆಟ್ಟೋಗಿರುತ್ತೆ ಆಗ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ಹ್ಯಾಂಡ್ ಓವರ್ ಮಾಡ್ತಾರಲ್ಲ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡೋದಕ್ಕಿಂತ ಮೂರ್ ತಿಂಗಳು ಮುಂಚೆನೆ ಆ ಎರಡು ಪಂಪ್ ಸೆಟ್ ನ ವ್ಯಾಲಿಡಿಟಿ ಮುಗ್ದೆಂತ್ರಿ ಮುಗ್ದ ಪಂಪ್ ಸೆಟ್ ನ ಅಳವಡಿಸ್ತಾರೆ ಹಿಂದೆ ಅಂತ ಹೇಳಿರ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆ ಯಾರ್ಯಾರು ಅಂದಿನಿಂದ ಹಿಂದಿನವರೆಗೂ ಇದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕು ಅಂತ ನಾನು ಮನೆ ಸಚಿವರಿಗೆ ಮನವಿ ಮಾಡಿದ್ದೇನೆ ಯಾಕೆ ಹೇಳಿದ್ರೆ ಅಂದ್ರೆ ನೂರ್ ಮೂವತ್ತಾರು ಕೋಟಿ ಯೋಜನೆ ವಿಫಲ ಕೋಟಿಗೆ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಉತ್ತರ ಕೊಡ್ಲಿ ಮೊನ್ನೆ ಸಭಾಧ್ಯಕ್ಷರೇ ಮಾನ್ಯ ಸದಸ್ಯರು ಪಾಪ ಅವರು ನೀರು ಕೊಡಬೇಕು ಅಂತ ಹೇಳಿದ್ದು ಹಳೆ ಇವರು ಎಮ್ ಎಲ್ ಎ ಇದ್ದಾಗ ಆಗಿದ್ದಲ್ಲ ಸಭಾಧ್ಯಕ್ಷರೇ ಮುಂಚೆ ಎಮ್ ಎಲ್ ಎ ಇದ್ದಾಗ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾದವು ಅದಾದ ನಂತರ ತಮ್ಮನವ್ರು ಭಾಳ ಇಂಟ್ರೆಸ್ಟ್ ತಗೊಂಡು ಇದನ್ನು ಮತ್ತೆ ಪ್ರಸ್ತಾವನೆ ಕಡಿಸಿದ್ದಾರೆ ಸಭಾಧ್ಯಕ್ಷರೇ ಚಿಕ್ಕಮಗ್ಳೂರು ನಗರಕ್ಕೆ ಅಮೃತ್ ಯೋಜನೆ ಅಡಿಯಲ್ಲಿ ಸಭಾಧ್ಯಕ್ಷರೇ ಸುಮಾರು ನೂರ ಎರಡು ಕೋಟಿಗಳ ವೆಚ್ಚದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನಾವು ಈ ಕೆಲಸಗಳನ್ನ ನಾವು ಶುರು ಮಾಡಿದ್ವಿ ಸಭಾಧ್ಯಕ್ಷರ ಅವ್ರು ಹೇಳಿದ ಪ್ರಕಾರ ಬೇಲೂರಿನ ಜಲಾಶಯ ಅಲ್ಲಿ ಸುಮಾರು ಆರ್ನೂರ ಎಂಬತ್ನಾಲ್ಕು ಎಚ್ ಪಿ ಸಾಮರ್ಥ್ಯದ ಪಂಪ್ ಮನೆಯಲ್ಲಿ ಎಂಟ್ನೂರ ಐವತ್ತು ಸಾಮರ್ಥ್ಯ ಎರಡು ಪಂಪಿಂಗ್ ಮಿಷಿನ್ಗಳನ್ನ ಅಲ್ಲಿ ಅಳವಡಿಕೆ ಮಾಡಿ ನೀರು ಕೊಡುವಂತ ವ್ಯವಸ್ಥೆ ನಾವು ಮಾಡಿದ್ವಿ ಸಭಾಧ್ಯಕ್ಷ ಮತ್ತೆ ಅಲ್ಲಿ ಇದ್ದ ಆರ್ನೂರ ಎಂ ಎಂ ಪಿ ಎಸ್ ಸಿ ಏರು ಕೊಳವೆ ಮಾರ್ಗ ಇದು ಆಗಲ್ಲ ಅಂತ ಹೇಳಿ ಮತ್ತೆ ಎಂ ಎಸ್ ಆರ್ನೂರ ಹತ್ತು ಎಂ ಎಸ್ ಪೈಪ್ ಅಳವಡಿಕೆ ಮಾಡ್ಬೇಕು ಅಂತ ಹೇಳಿ ಅದನ್ನೂ ಸಹ ಅದನ್ನ ಮಾಡಿಕೊಟ್ಟಿದೀವಿ ಸಬ್ ಮತ್ತೆ ಈ ಎಲ್ಲಾ ಕಾಮಗಾರಿಗಳನ್ನ ನೋಡ್ಲಿಕ್ಕೆ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಐಪಿಇ ಗ್ಲೋಬಲ್ ಲಿಮಿಟೆಡ್ ಇವರೆಲ್ಲಾನು ಇವ್ರ ಇನ್ಸ್ಪೆಕ್ಷನ್ ಮಾಡಿನೇ ನಾವು ಮಾಡಿದ ಪರಿಹಾರ ಮಾಡಿದ್ರಿ ಸಬ್ ಒಂದು ಸಮಸ್ಯೆ ಏನಿದೆ ಅಂದ್ರೆ ಸಭಾಧ್ಯಕ್ಷ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ ಸಭಾಧ್ಯಕ್ಷ ಅಲ್ಲಿ ನಾವು ಈಗ ಸಪ್ಲೈ ಕೊಡ್ತಾ ಇರೋದು ಇಪ್ಪತ್ತೇಳು ಎಮ್ ಎಲ್ ಡಿ ಸಭಾಧ್ಯಕ್ಷ ಆದ್ರೆ ಚಿಕ್ಕಮಂಗ್ಳೂರು ನಗರಕ್ಕೆ ಬೇಕಾಗಿರೋದು ಮೂರು ಮೂವತ್ಮೂರು ಎಮ್ ಎಲ್ ಡಿ ನೀರು ಸಭಾಧ್ಯಕ್ಷ ಆದ್ರಿಂದ ಇದನ್ನ ಉನ್ನತೀಕರಣ ನಾವು ಮಾಡ್ಬೇಕು ಸಭಾಧ್ಯಕ್ಷ ಇಡೀ ನಗರಕ್ಕೆ ನಾವು ಇದು ಕೊಡ್ಲಿಕ್ಕೆ ಆಗಿಲ್ಲ ಸಭಾಧ್ಯಕ್ಷ ಈಗಾಗಲೇ ಸುಮಾರು ಮೂವತ್ತು ಸಾವಿರದ ಮುನ್ನೂರ ಐದು ಮನೆಗಳಿಗೆ ಈ ಪೈ ಇದು ನಾವು ಕಲೆಕ್ಷನ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷ ಇನ್ನೊಂದಷ್ಟು ಬ್ಯಾಲೆನ್ಸ್ ಇದೆ ಸಭಾಧ್ಯಕ್ಷ ಮತ್ತೆ ಈ ಕೆಲವು ಜಾಗಗಳಿದಾವೆ ಸಭಾಧ್ಯಕ್ಷರೇ ಶ್ರೀನಿವಾಸ ನಗರ ಉಂಡೆ ದಾಸನಹಳ್ಳಿ ಈ ತರ ಒಂದು ಐದಾರು ಜಾಗಗಳಲ್ಲಿ ವಿಟ್ವೆಲ್ಗಳನ್ನ ನಾವು ನಾವು ಅಲ್ಲಿ ನಿರ್ಮಾಣ ಮಾಡಬೇಕಾಗಿರ್ತದೆ ಸಭಾಧ್ಯಕ್ಷರ ಈ ಹಳೆ ಜಾಕ್ವೆಲ್ ಸಭಾಧ್ಯಕ್ಷರ ಈ ಹೊಸ ನೀರಿಗೆ ಅಷ್ಟು ಕೆಪಾಸಿಟಿ ಇಲ್ಲ ಸಭಾಧ್ಯಕ್ಷರೇ ಅದರಿಂದ ಹೊಸ ವೆಟ್ಫೆಲ್ಲು ಮತ್ತು ಮಿಸ್ಸಿಂಗ್ ಲಿಂಕ್ಸು ಇವೆಲ್ಲ ಮಾಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಇದನ್ನು ಒತ್ತಾಯ ಮಾಡಿದ್ರಿಂದ ಸುಮಾರು ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿಗಳ ಹೊಸ ಡಿ ಪಿ ಆರ್ ನಾವು ಮಾಡಿದ್ದೀವಿ ಸಭಾಧ್ಯಕ್ಷರ ಮುಂದಿನ ದಿವಸಗಳಲ್ಲಿ ಆರ್ಥಿಕ ಇಲಾಖೆಯಿಂದ ಅದಕ್ಕೆ ಅನುಮೋದನೆ ತಗೊಂಡು ಆ ಹೊಸ ಕೆಲಸಗಳಿಗೆ ಇಡೀ ನಗರಕ್ಕೆ ನೀರು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಸಭಾಧ್ಯಕ್ಷರೇ ಅದಾದ್ಮೇಲೆ ಇವ್ರು ಕೇಳಿದ್ದಾರೆ ಕಳಪೆ ಕಾಮಗಾರಿ ಮಾಡಿರೋ ಗುತ್ತಿಗೆದಾರರು ಇಂಜಿನಿಯರ್ ಇದೇನು ಆ ಥರ ಏನಾಗಿಲ್ಲ ಸಭಾಧ್ಯಕ್ಷೆ ಸ್ವಲ್ಪ ಲೇಟಾಗಿದೆ ಅಷ್ಟನ್ನೇ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದ್ದೀವಿ ಅದನ್ನು ಮಾಡಿರೋ ಪ್ರಕಾರ ಆ ಇಪ್ಪತ್ತೇಳು ಎಮ್ ಎಲ್ ಡಿ ಮಾತ್ರ ನೀರು ಅದೇ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಅಡಚಣೆ ಆಗಿದೆ ಸಭಾಧ್ಯಕ್ಷೆ ಅದನ್ನು ಮುಂದಿನ ದಿವಸಗಳಲ್ಲಿ ನಾವು ಸರಿ ಮಾಡ್ತೀವಿ ಸಭಾಧ್ಯಕ್ಷೆ ಈಗ ಹೊಸ ಯೋಜನೆಯ ಅಡಿಯಲ್ಲಿ ಸುಮಾರು ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿಗಳ ಅವಶ್ಯಕತೆ ಇರ್ತದೆ ಸಭಾಧ್ಯಕ್ಷೆ ಅದನ್ನು ಫೈನಾನ್ಸ್ ಹತ್ರ ಮಾತಾಡಿ ತಮ್ಮ ಇನ್ನೋರ್ ಜೊತೆ ಸೇರಿ ಈ ಪರಿಹಾರ ಪ್ರಶ್ನೆ ಒಂದು ನಿಮಿಷ ನಿಮ್ದು ಒಂದೂವರೆ ನಿಮಿಷ ಇಲ್ಲಿ ಉತ್ತರ ಒಂದು ಸಮಸ್ಯೆಗೆ ಕೋಟಿ ಬೇಕಾಗ್ತದೆ ಸಭಾಧ್ಯಕ್ಷ ನೂರ ಇಪ್ಪತ್ತೆಂಟು ಕೋಟಿ ನಾನ್ ಫೈನಾನ್ಸ್ ಹತ್ರ ಮಾತಾಡಿ ಅದು ಯಾವ ರೀತಿಯಲ್ಲಿ ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳತ್ರ ಸಹ ಮಾತನಾಡಿ ಶಾಸಕನೇ ಕರ್ಕೊಂಡೋಗಿ ಮಾತಾಡ್ತೀವಿ ಸಭಾಧ್ಯಕ್ಷ ಮಾನ್ಯ ಅಧ್ಯಕ್ಷರೇ ದಯಮಾಡಿ ನಮ್ಮ ನಮ್ಮ ಸಮಸ್ಯೆಗೆ ನಮ್ಮ ಸಚಿವರು ಬಹಳ ಸಕ್ರಿಯವಾಗಿ ಸ್ಪಂದಿಸಿದ್ದಾರೆ ಕಾರ್ಯದರ್ಶಿಗಳು ಸ್ಪಂದಿಸಿದ್ದಾರೆ ಹಾಗಾಗಿ ಅವರು ನಮ್ಮ ಮುಖ್ಯಮಂತ್ರಿಗಳ ಬಳಿ ಬಹಳ ಆಪ್ತ ಇರೋದ್ರಿಂದ ಆದಷ್ಟು ಬೇಗ ಈ ನೂರ ಕೋಟಿ ಪ್ರಸ್ತಾವನೆಯನ್ನ ಅಪ್ರೂವಲ್ ತಗೊಂಡು ನಮಗೆ ಸಮರ್ಪಕವಾಗಿ ಚಿಕ್ಕಮಗಳೂರು ನಗರಕ್ಕೆ ಕುಡಿಯೋ ನೀರು ಹಾಗೂ ಇದ್ರ ಜೊತೆ ಇನ್ನೊಂದು ಪ್ರಶ್ನೆ ಕೇಳಿದ್ದೆ ಇದೇ ಇಲಾಖೆ ಇದೇ ಸಚಿವರು ಒಂದು ಒಳಚರಂಡಿ ಚಿಕ್ಕಮಗಳೂರಲ್ಲಿ ನಡೀತಾ ಇದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಇದೆ ಎರಡ್ ಸಾವಿರದ ಇಪ್ಪತ್ತೈದಾರು ಮುಗಿದಿಲ್ಲ ಆ ಈ ಹಿಂದೆ ಇಲ್ಲಿ ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾದ ಪ್ರಾರಂಭ ಆಗಿದ್ದು ಇವತ್ತು ಬೈತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ ದಯಮಾಡಿ